ಬೆಳಕು, ಬೆಳಕಲ್ಲಿ ಕಣ್ಣು ಮುಂದೆ ಇರುವುದೆಲ್ಲ ಕಾಣ್ತದೆ. ಆದರೆ ಇದು ಬೆಳಕಲ್ಲ, ದರ್ಶನ. ಹಿಂದೆ ನಡೆದದ್ದು, ಮುಂದೆ ನಡೆಯುವುದು ಎಲ್ಲ ತೋರಿಸುವ ಬೆಳಕು ಕಾಣ್ತದ.
ಸ್ನೇಹಿತರೆ, ಈಗ ನಾನು ಲೈಟ್ ಜೊತೆಗೆ ಒಳಗಡೆ ಬರ್ತಾ ಇದ್ದೀನಿ. ನೋಡ್ಬೋದು ಹೇಗಿದೆ ಅಂತ ಹೇಳ್ಬಿಟ್ಟು. ಇಲ್ಲಿ ಕವಳೇಶ್ವರ, ಇದರ ಹಿನ್ನೆಲೆ, ಇದರ ಮಹತ್ವ, ಇದರ ಐತಿಹ್ಯ, ಇದರ ಬಗ್ಗೆ ಇಲ್ಲಿನ ಮೇಲ್ವಿಚಾರಕರು ನಿಮಗೆ ಮಾಹಿತಿ ಇನ್ನೊಂದು ದೊಡ್ಡ ವಿಡಿಯೋದಲ್ಲಿ ಕೊಡ್ತಾರೆ. ನೋಡಿ, ಎರಡು ಲೈಟ್ ಕಾಣ್ತಾ ಇದೆ. ಇದೇ ನಿಮ್ಮ ಕವಳೇಶ್ವರನ ನ್ಯಾಚುರಲ್ ಲಿಂಗ, ನೈಸರ್ಗಿಕವಾದ ಲಿಂಗ. ಕರ್ನಾಟಕದ ಅಮರನಾಥ ಅಂತ ನಾವು ಇದನ್ನ ಕರಿಬಹುದು. ಯಾಕಂದ್ರೆ ನಿಮಗೆ ಉತ್ತರ ಭಾರತದಲ್ಲಿ ಹಿಮದಿಂದ ಕೂಡಿರುವಂತಹ ಅಮರನಾಥನ ನೀವು ನೋಡಿರ್ತೀರಾ, ಬಟ್ ಇಲ್ಲಿ ನಿಮಗೆ ನೈಸರ್ಗಿಕ ಅಮರನಾಥನನ್ನ ಲಿಂಗವನ್ನು.